ನೀವು ನಿಮ್ಮ ಲೈಫಲ್ಲಿ ಕನ್ಫ್ಯೂಷನಲ್ಲಿದ್ದೀರಾ, ಡೌಟಲ್ಲಿದ್ದೀರಾ, ಪ್ರಾಬ್ಲಮ್ಸಲ್ಲಿದ್ದೀರಾ, ಯಾವ ಡೈರೆಕ್ಷನಲ್ಲಿ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಇಲ್ಲಾಂದರೆ ನಿಮ್ಮ ಪ್ರಾಬ್ಲಮ್ಸ್ಗೆ ಆನ್ಸರ್ಸ್ ಹುಡುಕ್ತಾ ಇದ್ದೀರಾ? ಹಂಗಾದರೆ ಇಲ್ಲಿದೆ ಒಂದು ಬ್ಯೂಟಿಫುಲ್ ಸೊಲ್ಯೂಷನ್. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡ್ಕೊಳೋದು ಹೇಗೆ, ಈ ಸಿಂಪಲ್ ಟೆಕ್ನಿಕ್ಕಿಂದ, ಒಂದು ತರ್ಟಿ ಮಿನಿಟ್ಸ್ ಸಿಂಪಲ್ ಸೈಲೆನ್ಸ್ ಟೆಕ್ನಿಕ್ಕಿಂದ ನಿಮ್ಮ ಒಳಗಡೆ ಇರುವಂತಹ ಡೌಟ್ಸ್ಗೆ ಆನ್ಸರ್ಸ್ ಹುಡ್ಕೋಬೋದು. ಬ್ರೈನ್ ಟ್ರೇಸಿ ಅವ್ರು ಹೇಳ್ತಾರೆ, the answers are within you ಅಂತ. ಬಟ್ ನಿಮ್ಮ ಆನ್ಸರ್ನ ಹೇಗೆ ಹುಡುಕ್ಬೇಕು ಅಂತ ಗೊತ್ತಿರಬೇಕಲ್ವಾ? ಅಂತಹ powerful technique ನೇ ನಾನು ಇದನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಾನು ಈ ಟೆಕ್ನಿಕ್ನ ಹೇಳೋಕ್ಕೂ ಮುಂಚೆ, this is Divya, I am an ho'oponopono healer, manifestation coach and I am a Ramdas student. ಈ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ರೆ, do subscribe channel, hit the like button. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬ್ರೈನ್ ಟ್ರೇಸಿ ಅವರು ತುಂಬ ಟೈಮಲ್ಲಿ ಅವ್ರು ಹೇಳ್ತಾ ಇರ್ತಾರೆ, ನಮ್ಮ ಇಡೀ ಸೊಸೈಟಿಯಲ್ಲಿ ninety five percent of people ಈ ಟೆಕ್ನಿಕ್ನ ಮಾಡೋದಕ್ಕೆ ಭಯ ಪಡ್ತಾರಂತೆ. ಯಾಕೆ ಗೊತ್ತಾ? ಪೀಪಲ್ ಇನ್ the society ಮೂವತ್ತರಿಂದ ಅರವತ್ತು ನಿಮಿಷ ಸೈಲೆನ್ಸಾಗಿ ಒಂದು ಪ್ಲೇಸಲ್ಲಿ ಕುತ್ಕೊಳೋದಕ್ಕೆ ಅವ್ರ ಕೈಲಿ ಆಗಲ್ವಂತೆ. ಬಟ್ ಈ ಟೆಕ್ನಿಕ್ನೇನಾದರೂ ಫಾಲೋ ಮಾಡಿ ನೀವು ಕೂತ್ಕೊಂಡು ನೀವು ಮಾಡಿದ್ದೆ ಆದಲ್ಲಿ ಹಂಡ್ರೆಡ್ ಆನ್ ಟೆನ್ ಪರ್ಸೆಂಟ್ ರಿಸಲ್ಟ್ನ ನೀವು ಪಡ್ಕೋಬೋದು. ಅಷ್ಟು powerful technique ಈ ಟೆಕ್ನಿಕ್. ಯಾರೆಲ್ಲ ರೆಡಿ ಇದ್ದೀರಾ ಈ ಟೆಕ್ನಿಕ್ನ ನೀವು ಮಾಡೋದಕ್ಕೆ? ಒಂದು ಸೈಲೆನ್ಸಿಂದ ನಿಮ್ಮ ಆನ್ಸರ್ಸ್ನ ನೀವು ಹುಡ್ಕೋಬೋದಂದರೆ ಎಷ್ಟು powerful technique ಅಲ್ವಾ ಇದು. ಈ ಟೆಕ್ನಿಕ್ನೇನಾದರೂ ನೀವು ದಿನದಲ್ಲಿ ಮೂವತ್ತು ನಿಮಿಷ ಮಾಡಿದ್ದೆ ಆದಲ್ಲಿ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್, ನಿಮ್ಮ ಡೌಟ್ಸ್ಗೆ ಕ್ಲಾರಿಟಿ, ನಿಮ್ಗೆ ಯಾವುದೇ ತರಹದ ಗೋಲ್ಸ್ಗೆ ಏನಾದರೂ ಕ್ಲಾರಿಟಿ ಬೇಕಂದರೆ ಅದಕ್ಕೆ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ನಿಮ್ಮ ಗೋಲ್ಸ್ಗೆ ಒಂದೇ ಪ್ರಾಪರ್ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ನ ನೀವು ತಿಳ್ಕೊಬೋದು. ಎಲ್ಲವೂ ಈ ಟೆಕ್ನಿಕ್ಕಿಂದ ನೀವು ಯೂಸ್ ಮಾಡ್ಕೋಬೋದು. ಈ ಒಂದು ಟೆಕ್ನಿಕ್ ದಿನದಲ್ಲಿ thirty minutes, no phone, no talking, only silence. ಆ ಸೈಲೆನ್ಸೇ ನಿಮಗೆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡ್ಕೊಬಂದು ಕೊಡುತ್ತೆ. ಅಷ್ಟು powerful technique ಇದು. ಹೇಗೆ ಈ ಟೆಕ್ನಿಕ್ನ ಮಾಡೋದು? ಸಿಂಪಲ್ ಇದು, ಬಹಳನೇ ಸಿಂಪಲ್ ಟೆಕ್ನಿಕ್ ಇದು. ಜಸ್ಟ್ ಯಾವುದಾದ್ರೂ ಒಂದು ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಮಾಡ್ಕೋಬೇಕು. ಆ ಪ್ಲೇಸಲ್ಲಿ ನೀವು ಮಾತ್ರ ಇರಬೇಕು, ಕಾಮಾಗಿ ಕುತ್ಕೋಬೇಕು. ನಿಮ್ಮ ಫೋನ್ ಆಗಲಿ ನಿಮ್ಮ ಮ್ಯೂಸಿಕ್ ಆಗಲಿ ಏನೂ ಇರಬಾರ್ದು, ಜಸ್ಟ್ ಸೈಲೆನ್ಸಲ್ಲಿರಬೇಕು. Close your eyes, take a deep breath, relax ಮಾಡಿ. ನಿಮ್ಮ ಬಾಡಿನ, ಫುಲ್ ಬಾಡಿನ ರಿಲ್ಯಾಕ್ಸ್ ಮಾಡಿ. ಆ್ಯಂಡ್ ರಿಲ್ಯಾಕ್ಸ್ ಮಾಡಿ ಕಣ್ಮುಚ್ಚಿದ ತಕ್ಷಣ ಟೇಕ್ ಎ ಡೀಪ್ ಬ್ರೀತ್. ನಿಮ್ಮ ಉಸಿರಾಟದ ಮೇಲೆ ಗಮನ ಹರಿಸಿ, ನಿಮ್ಮ ಶ್ವಾಸದ ಮೇಲೆ ಗಮನ ಹರಿಸ್ತಾ ಹೋಗಿ. ಯಾವಾಗ ನಿಮ್ಮ ಫೋಕಸ್ ಎಲ್ಲ ನಿಮ್ಮ ಬ್ರೆತ್ ಮೇಲೆ ಇರುತ್ತಲ್ವ, ಆ ಟೈಮಲ್ಲಿ ನಿಮ್ಮ ಕ್ವೆಶನ್ ಇದೆ ಅಲ್ವಾ, ಆ ಕ್ವೆಶನನ್ನು ನಿಮ್ಮ ಮೈಂಡ್ಗೆ ಹಾಕಿ. ನಿಮ್ಮ ಮೈಂಡ್ಗೆ ಆಗಿದ ತಕ್ಷಣ ಆ ತರ್ಟಿ ಮಿನಿಟ್ಸ್ ನೀವು ಕಾಮಾಗಿ ಸೈಲೆನ್ಸಾಗಿ ಇದು ಇರಬೇಕಷ್ಟೆ.
ಆದಷ್ಟು ಕಾಮಾಗಿ, ಸೈಲೆನ್ಸಾಗಿ, ರಿಲ್ಯಾಕ್ಸ್ಡಾಗಿ ಇರಿ. ಆಫ್ಟರ್ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗ್ತಾ ಆಗ್ತಾ ನಿಮ್ಮ ಮೈಂಡ್ ಕ್ಲಾರಿಟಿಯಲ್ಲಿರುತ್ತೆ, ಕ್ಲಿಯರ್ ಆಗಿರುತ್ತೆ. ಯಾವಾಗ ನಿಮ್ಮ ಕ್ಲಿಯರ್ ಮೈಂಡ್ ಇರುತ್ತೋ ಆಫ್ಟರ್ ಟ್ವೆಂಟಿ ಫೈವ್ ಮಿನಿಟ್ಸ್ ನಿಮ್ಮ ಒಳಗಡೆನೆ ಒಂದು ಇನ್ನರ್ ವಾಯ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಇನ್ನರ್ ವಾಯ್ಸಿಂದ, ನಿಮ್ಮ ಸ್ಟಿಲ್ಟ್ ವಾಯ್ಸ್ ಒಂದು ಇರುತ್ತಲ್ಲ, ಆ ವಾಯ್ಸಿಂದ ನಿಮಗೆ ಆನ್ಸರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಇದು ವರ್ಕ್ ಆಗುತ್ತೆ ಗೊತ್ತಾ? ಯಾವಾಗಲೂ ನಮ್ಮ ಕಾನ್ಷಿಯಸ್ ಮೈಂಡ್ ಏನು ಮಾಡ್ತಾ ಇರುತ್ತೆ, ತುಂಬ ನಾಯ್ಸಿ ಆಗಿರುತ್ತೆ, ನಮಗೆ ಥಾಟ್ಸ್ ರನ್ ಆಗ್ತಾ ಇರುತ್ತೆ, ಇವಾಗ ಒಂದು ಥಾಟ್ ಇನ್ನೊಂದು. ಬಟ್ ಯಾವಾಗ ನಾವು ಸೈಲೆನ್ಸಲ್ಲಿ ಇರ್ತೀವೋ ಅಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಷ್ಟು ಪವರ್ಫುಲ್ ಅಂತ ಗೊತ್ತಲ್ವಾ? ಯಾವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೋ ಅಲ್ಲಿ ನಮಗೆ ಆನ್ಸರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನಮಗೆ ಕ್ಲಾರಿಟಿ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮಗೆ ಸಲ್ಯೂಷನ್ಸ್ ಹುಡ್ಕೊಬಂದು ಕೊಡುತ್ತೆ, ಡೌಟ್ಸ್ ಕ್ಲಿಯರ್ ಮಾಡುತ್ತೆ, ನಮಗೆ ಇಂಟ್ಯೂಷನ್ಸ್ ವರ್ಕ್ ಅದು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಡೀಪ್ ಅಂಡರ್ಸ್ಟ್ಯಾಂಡಿಂಗ್ನ ಅರೈಸ್ ಮಾಡುತ್ತೆ. ಅಷ್ಟು ಪವರ್ಫುಲ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಯಾವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇಷ್ಟೆಲ್ಲ ತಂದು ಕೊಡ್ತಾ ಇರುತ್ತೋ ಆವಾಗ ನಮಗೆ ಕ್ಲಾರಿಟಿ ಇರುತ್ತೆ, ನಮ್ಮ ಡೈರೆಕ್ಷನ್ಸ್ ಕರೆಕ್ಟಾಗಿರುತ್ತೆ, ನಮ್ಮ ಫೋಕಸ್ ಏನದ್ರ ಮೇಲೆ ಇರಬೇಕಂತ ಆನ್ಸರ್ಸ್ ರೂಪದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೆಕ್ನಿಕ್ನ ನಾವು ಪ್ರತಿದಿನ ಮೂವತ್ತು ದಿನ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿದ ಆದಲ್ಲಿ ನಿಮ್ಮ ಲೈಫಲ್ಲಿ ನೀವು ಮಿರಾಕಲ್ಸ್ನೇ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾಕೆ ಗೊತ್ತಾ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗಲ್ಲ? ನಾವು ನಮ್ಮ ಪ್ರಾಪರ್ ಗೋಲ್ ಸೆಟ್ಟಿಂಗ್ ಇರಲ್ಲ, ನಾವು ಹೇಗೆ ನಮ್ಮ ಗೋಲ್ಸ್ನ ಸೆಟ್ ಮಾಡ್ಕೊಳ್ಬೇಕು ಅಂತ ಗೊತ್ತಿರ, ಆ ಗೋಲ್ಸ್ನ ಸೆಟ್ ಮಾಡಿದರೆ ಅದಕ್ಕೆ ಹೇಗೆ ಡೈರೆಕ್ಷನ್ಸ್ ಬೇಕು ಅಂತ ಗೊತ್ತಿರಲ್ಲ, ಯಾರನ್ನ ಕೇಳಬೇಕು ಅಂತ ಗೊತ್ತಿರಲ್ಲ, ಏನು ಗೊತ್ತಿರಲ್ಲ. ಆವಾಗ ನಾವು ನಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ. ಯಾವಾಗ ನಾವು ಸೈಲೆನ್ಸಲ್ಲಿದ್ದು ನಮ್ಮ ಗೋಲ್ಸ್ನ ಪ್ರಾಪರಾಗಿ ಸೆಟ್ ಮಾಡಿರ್ತೀವೋ ಸೈಲೆನ್ಸೇ ನಮಗೆ ಆನ್ಸರ್ಸ್ ಕೊಡ್ತಾ ಹೋಗುತ್ತೆ, ನಮ್ಮ ಡೈರೆಕ್ಷನ್ಸ್ಗೆ ಕರೆಕ್ಟ್ ಡೈರೆಕ್ಷನ್ಸ್ಗೆ ನಾವು ಹೋಗ್ತಾ ಇರ್ತೀವಿ. ಈ ಟೆಕ್ನಿಕ್ನ ಫಾಲೋ ಮಾಡೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅಂದರೆ ನಮ್ಮ ಮೈಂಡ್ ಡಿಟಾಕ್ಸ್ ಆಗುತ್ತೆ. ನಾವು ನಮ್ಮ ಬಾಡಿನ, ನಮ್ಮ ಗಟ್ನ, ನಮ್ಮ ಲಿವರ್ನ ಎಲ್ಲವೂ ಡಿಟಾಕ್ಸ್ ಮಾಡ್ಕೊತೀವಿ. ಬಟ್ ನಮ್ಮ ಮೈಂಡನ್ನ ಡಿಟಾಕ್ಸ್ ಮಾರೋ ಮಾಡಬೇಕಲ್ವಾ? ಪ್ರತಿಯೊಬ್ಬರು ಅವರ ಬ್ರೈನ್ ಎಷ್ಟು ಫಾಸ್ಟಾಗಿ ವರ್ಕ್ ಆಗುತ್ತೆ, ಅವ್ರ ಥಾಟ್ಸ್ ಹೇಗಿರುತ್ತೆ ಎಲ್ಲವೂ ಗೊತ್ತಿರುತ್ತೆ. ಬಟ್ ನಮ್ಮ ಮೈಂಡನ್ನ ಡಿಟಾಕ್ಸ್ ಮಾಡ್ಕೊಳೋದು ಅಷ್ಟು ಇಂಪಾರ್ಟೆಂಟ್ ಇರುತ್ತೆ. ಎಲ್ಲ ನಮ್ಮ ಡಸ್ಟ್ಬಿನಲ್ಲಿ ಹೇಗಿರುತ್ತೋ ಆ ಥರ ಇರುತ್ತೆ ನಮ್ಮ ಮೈಂಡಲ್ಲಿ. ಅದನ್ನು ಡಿಟಾಕ್ಸ್ ಮಾಡ್ಕೊಳೋದು ಅವಶ್ಯಕತೆ ಇದೆ. ಈ ಪ್ರಾಕ್ಟೀಸ್ನ ನಾವು ಮಾಡೋದ್ರಿಂದ ನಮ್ಮ ಮೈಂಡ್ ಡಿಟಾಕ್ಸ್ ಆಗುತ್ತೆ, ಫೋಕಸ್ ಇನ್ಕ್ರೀಸ್ ಆಗುತ್ತೆ, ನಮ್ಮ ಗೋಲ್ಸ್ ಮೇಲೆ ಫೋಕಸ್ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಸೆಲ್ಫ್ ಅವೇರ್ನೆಸ್ ಸ್ಟಾರ್ಟ್ ಮಾಡ್ಕೊತೀವಿ. ನಾವು ಯಾವಾಗ ಸೆಲ್ಫ್ ಅವೇರ್ನೆಸ್ಸಲ್ಲಿ ಇರ್ತೀವೋ ಕರೆಕ್ಟ್ ಡಿಸಿಷನ್ಸ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಇಂಟ್ಯೂಷನ್ಸ್ ಅಮೇಝಿಂಗ್ ಆಗಿ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಪ್ರಾಪರ್ ಗೋಲ್ಸ್ನ ಸೆಟ್ ಮಾಡ್ಕೊಳೋದಕ್ಕೆ ಪಾಸಿಬಿಲಿಟೀಸ್ ಇರುತ್ತೆ. ಮತ್ತು ನಾವು ಲೈಫಲ್ಲಿ ಕ್ಲಾರಿಟಿಯಲ್ಲಿರ್ತೀವಿ, ಕನ್ಫ್ಯೂಷನ್ ಇರಲ್ಲ. ಯಾವಾಗ ನಮಗೆ ಒಂದು ಪ್ರಾಬ್ಲಮ್ ಇದ್ದಾಗ ಈ ತರ್ಟಿ ಮಿನಿಟ್ಸ್ ಸೈಲೆನ್ಸ್ನ ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಲೈಫಲ್ಲಿ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ನಾವು ಎಷ್ಟು ಫೋಕಸ್ಡ್ ಇರ್ಬೋದು ಅಷ್ಟು ಫೋಕಸ್ಡ್ ಆಗಿರ್ತೀವಿ. ನಮ್ಮ ಡಿಸಿಷನ್ಸ್ ನಾವು ತಗೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಈ ಮೆಥಡ್ನ ನೀವು ಫಾಲೋ ಮಾಡಿ ಜಸ್ಟ್ ತರ್ಟಿ ಮಿನಿಟ್ಸ್ ಡೈಲಿ ನೀವು ಪ್ರಾಕ್ಟೀಸ್ ಮಾಡಿದ್ದಾದಲ್ಲಿ ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕನ್ನೇ ನೀವು ನೋಡೋಕ್ಕೆ ಪಾಸಿಬಿಲಿಟೀಸ್ ಇರುತ್ತೆ. ನೀವು ನಿಮ್ಮ ಲೈಫ್ನ ಏನಾದರೂ ಚೇಂಜ್ ಮಾಡ್ಕೋಬೇಕಂದ್ರೆ ನಿಮ್ಮ ಉತ್ತರಗಳೆಲ್ಲವೂ ನಿಮ್ಮ ಸೈಲೆನ್ಸಲ್ಲೇ ಇದೆ. ನೀವೇನಾದರೂ ನಿಮ್ಮ ಆನ್ಸರ್ಸ್ನ ಹುಡುಕ್ತಾ ಇದ್ದರೆ ಅದು ನಿಮ್ಮ ಸೈಲೆನ್ಸಲ್ಲಿದೆ. ಆ ಸೈಲೆನ್ಸಿಗೆ ಬೇಕಾಗಿರೋದು ಎರಡೇ ಎರಡು ಥಿಂಗ್ಸ್, ಏನು ಗೊತ್ತಾ? ಮೌನ ಮತ್ತು ಧೈರ್ಯ. ಇವೆರಡು ಇದ್ದರೆ ನಮ್ಮ ಲೈಫಲ್ಲಿ ನೀವು ಅಮೇಝಿಂಗ್ ರಿಸಲ್ಟ್ಸ್ನ ನೋಡ್ತಾ ಹೋಗ್ತೀರಾ. ನಿಮ್ಮ ಪ್ರಾಬ್ಲಮ್ಸ್ ಎಲ್ಲೂ ಹೋಗಿ ಸೊಲ್ಯೂಷನ್ಸ್ ಕೇಳೋ ಹಾಗಿಲ್ಲ, ನಿಮ್ಮ ಒಳಗಡೆ ಇರುವಂತಹ ಆ ಸೈಲೆನ್ಸೇ ಆನ್ಸರ್ಸ್ ಕೊಡ್ತಾ ಹೋಗುತ್ತೆ. ನೀವು ಯಾರೆಲ್ಲ ರೆಡಿ ಇದ್ದೀರಾ ಈ ಟೆಕ್ನಿಕ್ನ ಫಾಲೋ ಮಾಡೋದಕ್ಕೆ, ಈ ಮೆಥಡ್ನ ಫಾಲೋ ಮಾಡ್ತಿರೋರಾದರೆ I am ready for silence ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾಳೆಯಿಂದ ಪ್ರಾಕ್ಟೀಸ್ ಮಾಡೋದು ಬೇಡ, ಈ ದಿನದಿಂದನೇ ನೀವು ಪ್ರಾಕ್ಟೀಸ್ ಮಾಡಿ. ನೀವು ಯಾರೆಲ್ಲ ಪ್ರಾಬ್ಲಮ್ಸಲ್ಲಿದ್ದೀರೋ ಸೊಲ್ಯೂಷನ್ಸ್ ಹುಡುಕ್ತಾ ಇದ್ದರೆ ಯಾರ ಹತ್ರನೂ ಹೋಗಿ ಸೊಲ್ಯೂಷನ್ಸ್ ಕೇಳಬೇಡಿ. ಈ ಟೆಕ್ನಿಕ್ ಒಂದು ಸತಿ ಪ್ರಾಕ್ಟೀಸ್ ಮಾಡಿ, ಇದು hundred on ten percent work ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟು powerful technique ಇದು. ಅಟ್ಲೀಸ್ಟ್ ಫೈವ್ ಡೇಸ್ ಮಾಡಿ ನೀವು ರಿಸಲ್ಟ್ಸ್ನ ನೋಡಿ, ಆಮೇಲೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ. ಅಷ್ಟು powerful technique ಈ thirty minutes silence technique. See you in the next video. Until then, take care, have a great day.